ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome to Divya's Cooking. ಇವತ್ತು ತುಂಬ ಮೃದುವಾದಂತಹ ಮತ್ತು ಕಾಲು ಗಂಟೆಲಿ ಆಗುವಂತಹ Ragi Barfi ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ನೋಡೋಣ ಬನ್ನಿ. ಬಾಣಲಿ ಇಟ್ಟಿದ್ದೀನಿ. ಬಾಣಲಿಗೆ ಒಂದು ಬಟ್ಲು ರಾಗಿ ಹಸಿಟ್ಟು ಹಾಕ್ತಾಯಿದ್ದೀನಿ. ಅದೇ ಬಟ್ಲಲ್ಲಿ ಕಾಲು ಬಟ್ಲು ಮೀಡಿಯಮ್ ರವೆ ಹಾಕ್ತಾಯಿದ್ದೀನಿ. ಎರಡು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಹುರ್ಕೋಬೇಕು. ಮೀಡಿಯಮ್ ಉರಿಯಲ್ಲೇ ಒಳ್ಳೆ ಘಮ ಬರೋ ತನಕ ಹಸಿ ವಾಸನೆ ಎಲ್ಲ ಸಂಪೂರ್ಣವಾಗಿ ಹೋಗಬೇಕು. ಆರೇಳು ನಿಮಿಷ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಕು. ತುಪ್ಪ ಕೂಡ ಚೆನ್ನಾಗಿ ಬಿಡಬೇಕು. ನೋಡಿ, ಈ ಥರ ಹುರ್ಕೋಬೇಕು. ರೆಡಿಯಾಗಿದೆ. ಇವಾಗ ಬೆಲ್ಲ ಇಟ್ಟು ಹಾಕೊಳ್ಳೋಣ. ಇವಾಗ ಗ್ಯಾಸ್ ಅಂಟಿಸಿ ಪಾತ್ರೆ ಇಟ್ಟು ಒಂದು ಬಟ್ಲು ಬೆಲ್ಲ ಹಾಕಿದ್ದೀನಿ. ಎರಡು ಬಟ್ಲು ನೀರು ಹಾಕ್ತಾಯಿದ್ದೀನಿ. ನೀವು ರಾಗಿ ಹಸಿಟ್ಟು ಯಾವ ಬಟ್ಲಲ್ಲಿ ತಗೊಂಡಿದ್ರೋ ಅದೇ ಬಟ್ಲಲ್ಲಿ ನಾನು ಒಂದು ಬಟ್ಲು ಬೆಲ್ಲ ಹಾಕಿದ್ದೀನಿ. ನಿಮ್ಗೆ ಸಿಹಿ ಎಷ್ಟು ಬೇಕು ಅಂದರೆ ನೋಡಿ ಹಾಕ್ಕೊಳ್ಳಿ ಬೆಲ್ಲನ. ಇದೇನು ಪಾಕ ಬರೋಂಗಿಲ್ಲ, ಕುದಿದ್ರೆ ಸಾಕು. ನೋಡಿ, ಇವಾಗ ಕುದ್ದಾಗಿದೆ. ಇವಾಗ ಅದಕ್ಕೆ ಸೋಸ್ಕೊತಾ ಇದ್ದೀನಿ. ಇವಾಗ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಗಂಟಾಗಬಾರ್ದು, ಗಂಟಾಗೋದಿಲ್ಲ, ಆದರೂ ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡಬೇಕು. ಇವಾಗ ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡಬೇಕು. ಇವಾಗ ಇನ್ನೂ ಒಂದು ಸ್ಪೂನ್ ತುಪ್ಪ ಹಾಕೋತಾ ಇದ್ದೀನಿ. ನೋಡಿ, ಈ ಥರ ಎಲ್ಲ ಒಂದು ಹದಕ್ಕೆ ಬರಬೇಕು. ತುಪ್ಪ ಎಲ್ಲ ನೀಟಾಗಿ ಬಿಟ್ಕೊಳ್ಳೋ ಥರ. ನೋಡಿ, ಈ ಥರ ಬರಬೇಕು ನೀಟಾಗಿ. ಹಸಿಟ್ಟೆಲ್ಲ ಇದಾಗಬೇಕು. ಇವಾಗ ತುಪ್ಪ ತುಪ್ಪ ಎಲ್ಲ ಬಿಟ್ಕೊಂಡಿದ್ದೆ, ರೆಡಿಯಾಗಿದೆ. ಇವಾಗ ಈ ಒಂದು ತಟ್ಟೆಗೆ ತುಪ್ಪ ಸಾವಿರ ಇಟ್ಟಿದ್ದೀನಿ, ಆ ತಟ್ಟೆಗೆ ಹಾಕ್ತಾಯಿದ್ದೀನಿ. ಆ ತಟ್ಟೆಗೆ ಹಾಕಿ ಒಂದು ಸ್ಪೂನಲ್ಲಿ ನೀವು ಹಿಂಗೆ ಸಮ ಮಾಡ್ಕೋಬೇಕು. ಇಲ್ಲೊಂದು ಬಟ್ಲು ತಗೊಂಡಾದ್ರೂ ಈ ಥರ ಮಾಡ್ಕೋಬೋದು.
ಒಂದು ಐದು ನಿಮಿಷ ತಣ್ಣಗಾದ್ಮೇಲೆ ಪೀಸ್ ಮಾಡ್ಕೊಳ್ಳಿ. ಈ ರೆಸಿಪಿ ನೀವು ಟ್ರೈ ಮಾಡಿ. ನೋಡಿ, Ragi Barfi ರೆಡಿಯಾಗಿದೆ. ಪ್ಲೀಸ್ ನಮ್ಮ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಇದು ಸ್ಮೂತಾಗಿ ಬಂದಿದೆ. ನೀವು ಟ್ರೈ ಮಾಡಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.